ಈ ನಾಲ್ಕು ಕೆಲಸಗಳಲ್ಲಿ ನಾಚಿಕೆ ಬೇಡ ಎನ್ನುತ್ತಾರೆ ಚಾಣಕ್ಯ. ಆಚಾರ್ಯ ಚಾಣಕ್ಯರು ತಮ್ಮ ನೀತಿಯಲ್ಲಿ ಯಾವ ಕೆಲಸಗಳಲ್ಲಿ ನಾಚಿಕೆ ಪಡಬಾರದು ಎಂದು ಹೇಳಿದ್ದಾರೆ. ಹಾಗೆ ಮಾಡುವವರು ತಮ್ಮ ಅದೃಷ್ಟವನ್ನೇ ಹಾಳು ಮಾಡಿಕೊಳ್ಳುತ್ತಿದ್ದಾರೆ ಎಂದು ತಿಳಿದುಕೊಳ್ಳಬೇಕು. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋಣ ಬನ್ನಿ. ನೀವು ಚಾನೆಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಆಚಾರ್ಯ ಚಾಣಕ್ಯರು ಬರೆದ ನೀತಿಗಳು ಇಂದಿಗೂ ನಮಗೆ ಬಹಳ ಉಪಯುಕ್ತ. ಅವರ ನೀತಿಗಳಲ್ಲಿ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಅಡಗಿದೆ. ಆಚಾರ್ಯ ಚಾಣಕ್ಯರು ತಮ್ಮ ಒಂದು ನೀತಿಯಲ್ಲಿ ನಾಲ್ಕು ಕೆಲಸಗಳ ಬಗ್ಗೆ ಹೇಳಿದ್ದಾರೆ. ಇವುಗಳನ್ನು ಮಾಡುವಾಗ ಯಾವುದೇ ರೀತಿಯ ನಾಚಿಕೆ ಪಡಬಾರದು, ಹಾಗೆ ಮಾಡುವವರ ಅದೃಷ್ಟ ಹಾಳಾಗುತ್ತದೆ. ಮುಂದೆ ತಿಳಿಯಿರಿ ಯಾವುವು ಆಗಸ್ಟ್ 4 ಕೆಲಸಗಳು. ಮೊದಲನೆಯದಾಗಿ, ಸ್ವಂತ ಹಣ ಕೇಳಲು ನಾಚಿಕೆ ಪಡಬೇಡಿ. ಕೆಲವರು ತಮ್ಮದೇ ಹಣವನ್ನು ಕೇಳಲು ನಾಚಿಕೆ ಪಡುತ್ತಾರೆ. ಹಾಗೆ ಮಾಡುವವರು ಎಲ್ಲೋ ಹಣ ಕಳೆದುಕೊಳ್ಳುತ್ತಾರೆ. ಆದ್ದರಿಂದ ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ, ಯಾರ ಹತ್ತಿರ ಹಣ ಕೇಳಲು ನಿಮಗೆ ನಾಚಿಕೆಯಾಗುತ್ತದೆಯೋ ಅಂತಹವರಿಗೆ ಎಂದಿಗೂ ಹಣ ಸಾಲ ಕೊಡಬೇಡಿ. ಎರಡನೆಯದಾಗಿ, ಊಟ ಮಾಡಲು ನಾಚಿಕೆ ಪಡಬೇಡಿ. ಕೆಲವೊಮ್ಮೆ ನೀವು ಯಾರದ್ದಾದರೂ ಮನೆಗೆ ಅತಿಥಿಯಾಗಿ ಹೋದಾಗ ಊಟ ಮಾಡಲು ನಾಚಿಕೆ ಪಡುತ್ತೀರಿ. ಹಾಗೆ ಮಾಡುವವರು ಕೆಲವೊಮ್ಮೆ ಹಸಿವಿನಿಂದಲೇ ಇರುತ್ತಾರೆ. ಆದ್ದರಿಂದ ಆಚಾರ್ಯ ಚಾಣಕ್ಯರು ಹೇಳಿದ್ದಾರೆ, ಊಟ ಮಾಡಲು ನಾಚಿಕೆ ಪಡಬಾರದು. ಮೂರನೆಯದಾಗಿ, ಕಲಿಯಲು ನಾಚಿಕೆ ಪಡಬೇಡಿ. ಆಚಾರ್ಯ ಚಾಣಕ್ಯರ ಪ್ರಕಾರ ನೀವು ಯಾರನ್ನಾದರೂ ಏನನ್ನಾದರೂ ಕಲಿಯಬೇಕಾದರೆ ಅಥವಾ ಕೇಳಬೇಕಾದರೆ ಈ ವಿಷಯದಲ್ಲಿ ಯಾವುದೇ ರೀತಿಯ ನಾಚಿಕೆ ಪಡಬೇಡಿ. ಇಲ್ಲದಿದ್ದರೆ ನೀವು ಆ ಕೆಲಸದಲ್ಲಿ ಎಂದಿಗೂ ಪರಿಪೂರ್ಣರಾಗಲು ಸಾಧ್ಯವಿಲ್ಲ. ಯಾರನ್ನಾದರೂ ಏನನ್ನಾದರೂ ಕಲಿಯುವಾಗ ನಾಚಿಕೆ ಪಡುವುದು ಯಾವುದೇ ಪ್ರಯೋಜನವಿಲ್ಲ. ನಾಲ್ಕನೆಯದಾಗಿ, ಸಂಪ್ರದಾಯಗಳನ್ನು ಪಾಲಿಸುವುದರಲ್ಲಿ. ಕಾಲ ಬದಲಾದಂತೆ ಜನರಿಗೆ ತಮ್ಮ ಸಂಪ್ರದಾಯಗಳು ಹಳೆಯದಾಗಿ ಕಾಣಲು ಪ್ರಾರಂಭಿಸುತ್ತವೆ. ಅಂತಹ ಪರಿಸ್ಥಿತಿಯಲ್ಲಿ ಅವರು ಈ ಸಂಪ್ರದಾಯಗಳನ್ನು ಮಾಡಲು ನಾಚಿಕೆ ಪಡಲು ಪ್ರಾರಂಭಿಸುತ್ತಾರೆ ಅಥವಾ ನಿಧಾನವಾಗಿ ಈ ಸಂಪ್ರದಾಯಗಳಿಂದ ದೂರ ಸರಿಯಲು ಪ್ರಾರಂಭಿಸುತ್ತಾರೆ. ಹಾಗೆ ಮಾಡಬಾರದು, ಏಕೆಂದರೆ ಈ ಸಂಪ್ರದಾಯಗಳಲ್ಲಿ ಎಲ್ಲೋ ನಮ್ಮ ಒಳಿತಿಗಾಗಿ ಏನಾದರೂ ಅಡಗಿದೆ.